ಖುಷಿ ನನಗೆ.
ಈ ಮೂರರ ಹಂತವನ್ನು ತಲುಪೋದೇನಿದೆ ಅದೇ ಒಬ್ಬ ಕಲಾವಿದನಿಗೆ ದೊಡ್ಡ ವಿಚಾರ ಸರ್. ಯಾಕೆ ಅಂತಂದರೆ ನಮ್ಮ ದೇಶದಲ್ಲಂತೂ ಬೇಕಾದಷ್ಟು ಕೆತ್ತನೆ ಕಲಾವಿದರಿದ್ದಾರೆ ಮತ್ತು ಬೇರೆ ಬೇರೆ ರೀತಿಯ ಶೈಲಿಯಲ್ಲಿ ಕೆಲಸ ಮಾಡುವಂಥವರಿದ್ದಾರೆ. ನೀವು ಪರ್ಟಿಕ್ಯುಲರ್ ಆಗಿ ಆ ಮೂಮೆಂಟನ್ನು ಅಥವಾ ಕೆತ್ತುವಂತಹ ಪ್ರಕ್ರಿಯೆ ಏನಿತ್ತು ಅದನ್ನು ಯಾವ ರೀತಿ ಫೀಲ್ ಮಾಡಿದ್ದೀರಿ ಸರ್?
ನನಗೆ ಮೊದಲನೇ ಬಾರಿ ಕೇದಾರ್ನಾಥ್ಗೆ ಶಂಕರಾಚಾರ್ಯ ಮಾಡಲಿಕ್ಕೆ ಸಿಕ್ಕಿದಾಗ ಅನ್ನಿಸ್ತು ಮನಸ್ಸಿನಲ್ಲಿ, ಇದಕ್ಕಿಂತ ದೊಡ್ಡ ಕೆಲಸ ನಂಗೆ ಜೀವನದಲ್ಲಿ ಸಿಗೋದೇ ಇಲ್ಲಪ್ಪ, ಇನ್ನು ಇಷ್ಟು ದೊಡ್ಡ ಕೆಲಸ ಸಿಕ್ತಲ್ಲ ಅಂತ ಅಂದ್ಕೊಂಡೆ. ಅದಾದ ನಂತರ ನನಗೆ ಇಮಿಡಿಯೇಟಾಗಿ ನಮ್ಮ ಇಂಡಿಯಾ ಗೇಟ್ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಿಕ್ತು ನಮಗೆ. ಆಗಲೂ ಅದೇ ಅಂದ್ಕೊಂಡೆ, ಏ ಕೇದಾರ್ನಾಥೇ ದೊಡ್ಡ ಕೆಲಸ ಅಂದ್ರೆ ಇದಕ್ಕಿಂತ ದೊಡ್ಡ ಕೆಲಸ ಸಿಕ್ತಲ್ಲ ನನಗೆ, ಇದಕ್ಕಿಂತ ದೊಡ್ಡ ಸಿಗಲ್ಲ ಬಿಡು ಅಂತ ಅಂದ್ಕೊಂಡಿದ್ದೆ. ಅದಕ್ಕಿಂತ ದೊಡ್ಡದು ದೇವರ ಅನುಗ್ರಹ ಮಾಡಿದ್ದಾರೆ. ನಾನು ಶಕ್ತಿ ಮೀರಿ ನನ್ನ ಎಕ್ಸ್ಪೀರಿಯನ್ಸ್ ಇರ್ಬೋದು, ನಾನು ಕಲ್ತಿರೋ ಅಂಥದ್ದು ಇರ್ಬೋದು, ಪ್ರತಿಯೊಂದು ಇಂಚನ್ನು ಸಹ ನಾವು ಕಲೆ ಮುಖಾಂತರ ಅದನ್ನು ತುಂಬಿ ತೋರಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಮೂರು ಜನನೂ ತುಂಬ ಡೆಡಿಕೇಟೆಡ್ ಆಗಿ. ಹೇಳಿದ್ನಲ್ಲ, ಈ ಎರಡಕ್ಕಿಂತ ದೊಡ್ಡದಾಗಿ ದೇವರು ಇನ್ನೂ ಒಂದು ಆಶೀರ್ವಾದ ಮಾಡಿದ್ದಾರೆ. ಆ ಅವಕಾಶನ ತುಂಬ ಸದುಪಯೋಗ ಪಡಿಸ್ಕೊಂಡಿದ್ದೀನಿ. ನಾನು ಕಲೆಯಲ್ಲಿ ಮುಖಾಂತರ ಏನು ಕಲ್ತಿದ್ದೀನಿ ಇಷ್ಟು ವರ್ಷಗಳ ಕಾಲ ನಮ್ಮ ತಂದೆಯವ್ರ ಹತ್ರ, ನಮ್ಮ ತಾತನವ್ರ ಹತ್ರ, ಎಲ್ಲವನ್ನು ಒಂದು ಪ್ರದರ್ಶನ ಮಾಡಲಿಕ್ಕೆ, ವಿಜುವಲಿ ಒಂದು ಭಗವಂತನ ತೋರಿಸ್ಲಿಕ್ಕೆ ಫಸ್ಟ್ ನನಗೆ ಕಂಡಿದ್ದಾರೆ. ನೋಡೋದು ದೇಶದ ಜನಕ್ಕೆ ಹೇಗೆ ಕಾಣ್ತಾರೆ ಅನ್ನೋದನ್ನ ಕುತೂಹಲ ನನಗೂ ಇದೆ.
ದೊಡ್ಡ ಕೆಲಸ ಅಂತ ಹೇಳ್ತೀರಿ, ಆ ದೊಡ್ಡ ಕೆಲಸ ಅನ್ನೋದನ್ನು ನೀವು ಹೆಂಗೆ ಡೆಫಿನೇಟ್ ಮಾಡ್ತೀರಿ ಅಂತಂದರೆ ಅದು ಧಾರ್ಮಿಕವಾಗಿ ಇಡೀ ದೇಶ ಪೂಜೆ ಮಾಡುವಂತಹ ಅತ್ಯಮೂಲ್ಯವಾದಂತಹ ರಾಮ ಮಂದಿರದ ಮೂಲ ಗರ್ಭಗುಡಿಯಲ್ಲಿರುವಂತಹ ದೇವಸ್ಥಾನ, ಅದಕ್ಕಿರುವ ಧಾರ್ಮಿಕ ಹಿನ್ನೆಲೆಯ ಕಾರಣಕ್ಕೋ ಅಥವಾ ನಿಮ್ಮ ಕಲಾವಿದನಾಗಿ ಒಂದು ಅಂಥ ಅಪರೂಪದ ಮೂರ್ತಿಯನ್ನು ಕೆತ್ತಲಿಕ್ಕೆ ನನಗೆ ಅವಕಾಶ ಸಿಕ್ತು ಅನ್ನುವಂತಹ ಕಲಾ ಆಯಾಮದಲ್ಲೋ ನೀವು ಯಾವ ಆಯಾಮದಲ್ಲಿ ಅದನ್ನು ಪ್ರಮುಖ ಅಂತ ಪರಿಗಣಿಸ್ತೀರಿ?
ಇದು ನೋಡಿ, ಈಗ ನಾನು ಮಾಡ್ತೀನಿ ಅನ್ನೋದು ಮರ್ತು ಬಿಡೋಣ. ದೇಶ ಸಾಮಾನ್ಯ ಪ್ರಜೆಯಾಗಿ ಅಯೋಧ್ಯೆಯಲ್ಲಿ ಒಂದು ರಾಮನ ನನ್ನ ಮೂರ್ತಿ ನೋಡಬೇಕು ಅನ್ನೋ ಸಾಮಾನ್ಯ ಪ್ರಜೆಯಾಗಿ ನನಗೂ ಆಸೆ. ಇದು ನಮ್ಮ ತಂದೆಯವರು ಇರ್ಬೋದು, ನಮ್ಮ ತಾತವ್ರು ಇರ್ಬೋದು, ಆ ಕಾಲದಿಂದನೂ ಈ ಒಂದು ಆಸೆ ಆಸೆಯಾಗಿ ಉಳ್ಕೊಂಡಿತ್ತು. ಈಗ ನನಸಾಗೋ ಸಮಯ ಬಂದಿದೆ. ಆ ಒಂದು ಕಾರ್ಯ ನನ್ನಿಂದ ಆಗ್ತಾ ಇದೆ, ನಾನು ಒಬ್ಬ ಅದರಲ್ಲಿ ಇದ್ದೀನಿ ಅನ್ನೋದು ನನಗೆ ತುಂಬ ದೊಡ್ಡ ಹೆಮ್ಮೆಯ ವಿಷಯ. ಅದೊಂದು ವಿಷಯಕ್ಕೆ ನಾನು ದೊಡ್ಡದು ಅಂತ ಹೇಳ್ತೀನಿ. ಜೊತೆಗೆ ನೀವು ಅಂದಂಗೆ ನಾವು ಭಾರತೀಯರು ಇದಕ್ಕೋಸ್ಕರ ಒಂದು 500 ವರ್ಷಗಳ 500 ವರ್ಷಗಳಿಂದ ನಾವು ಇದರ ವೆಯ್ಟ್ ಮಾಡ್ತಾ ಇದ್ದೀವಿ ಇದಕ್ಕೆ. ಆ ಒಂದು ಟೈಮ್ ಬಂದಿದೆ ಈಗ ನಮಗೆ ಅಯೋಧ್ಯೆಯಲ್ಲಿ ನಮ್ಮ ರಾಮನ ನೋಡುವಂಥದ್ದು, ನಮ್ಮ ದೇಶ ಎಲ್ಲ ಕಾಯ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ದೊಡ್ಡದು ಅಂತ ಹೇಳ್ತೀನಿ. ಬಟ್ ಕೆಲಸದಲ್ಲಿ ದೊಡ್ಡದು ಸಣ್ಣದು ಅಂತ ಏನಿಲ್ಲ, ಕೆಲಸ ಕೆಲಸ ಆಗೇ ಇರುತ್ತೆ. ಆಮೇಲೆ ಇನ್ನೊಂದು, ನಾನು ಸಾಮಾನ್ಯವಾಗಿ ನನ್ನ ಯೋಚನೆ ಯಾವಾಗಿರುತ್ತೆ ಅಂದರೆ, ನಾನು ಮಾಡ್ತೀನಿ ಅನ್ನೋದಕ್ಕಿಂತ ಅವ್ರು ಮಾಡಿಸ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ. ಈಗ ನೀವು ನನ್ನ ಕೈಲಿ ಮಾಡಿಸ್ಕೊಳ್ಳಿ ಅಂತ, ರಾಮಲಲ್ಲ ಅಲ್ವಾ, ನೀವು ನನಗೆ ಗೈಡೆನ್ಸ್ ಮಾಡಿ, ನನಗೆ ಮಾಡಿಸ್ಕೊಳ್ಳಿ, ರಾಮನೇ ನನ್ನ ಹತ್ರ ಮಾಡಿಸ್ಕೊಳ್ಳಿ ಅಂತ ಒಂದು ನನ್ನ ಒಂದು ಅಪ್ರೋಚ್ ಕೆಲಸದ ಮೇಲೆ. ಯಾಕಂದ್ರೆ ನಾನು ಮಾಡ್ತೀನಿ, ಇಷ್ಟು ಜನಕ್ಕೆ ತೋರಿಸ್ಬೇಕು, ಅದು ಪ್ರೆಷರ್ ಆಗಿಬಿಡುತ್ತೆ, ನಂಗೆ ಗೊತ್ತಿರೋದು ಮರೆಯೋ ಅಂಥ ಚಾನ್ಸಸ್ ಇರುತ್ತೆ. ಅದರಿಂದ ನಾನು ಕಲ್ಲಿನ ಜೊತೆ ಸಮಯ ಕೊಡ್ತೀನಿ, ನೀವೇನು ಹೇಳ್ತೀರ ಅದಕ್ಕೆ ರೆಸ್ಪಾಂಡ್ ಮಾಡ್ತೀನಿ, ನೀವು ಹೇಗೆ ಮಾಡಿಸ್ಕೋಬೇಕು ನೀವು ಮಾಡಿಸ್ಕೊಳ್ಳಿ ನನ್ನ ಕೈಯಲ್ಲಿ ಅಂತ ಒಂದು ಎಮೋಷನ್ ಡೆವಲಪ್ ಮಾಡಿಕೊಂಡು ನನ್ನನ್ನು ನಾನು ಹಗುರ ಮಾಡ್ಕೊಂಡು ಕೆಲಸ ಮಾಡ್ತೀನಿ.
ಕೆತ್ತುವಾಗ್ಲೂ ಅದೇ ವಿಧೇಯತೆ ನಿಮ್ಮನ್ನ ಮನಸ್ಸಲ್ಲಿತ್ತು.
ಹೌದು ಹೌದು, ಇದೊಂದೇ ಅಲ್ಲ, ಎಲ್ಲ ಕೆಲಸದಲ್ಲೂ ಅಷ್ಟೇ. ನಾನು ಮಾಡಿಬಿಡ್ತೀನಿ ಅಂತ ಏನು ಅನ್ಸಲ್ಲ ನನಗೆ. ನಾನು ಕೂತ್ಕೊಂಡ್ರೆ ಕೆಲಸದ ಜೊತೆ ಆಗುತ್ತೆ ಅಂತ ಮಾತ್ರ ಗೊತ್ತು. ಸೊ ಅದೇ ಒಂದು ನಂಬಿಕೆಲ್ಲ ನಾನು ಮಾಡಿದ್ದೀನಿ. ನನಗೆ ಖುಷಿ ಕೊಟ್ಟಿದೆ, ಬಟ್ ದೇಶದ ಜನಗೆ ಖುಷಿ ಕೊಟ್ಟರೆ ನಮಗೆ ತುಂಬ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.